ಅವತ್ತಿನ ದಿನ ಸೋಷಿಯಲ್ ಮೀಡಿಯಾನೇ ಶೇಕ್ ಆಗ್ಬಿಡುತ್ತೆ.
ಶೇಕ್ ಆಗ್ಬಿಡುತ್ತೆ. ಎಸ್, ಹೌದೌದು.
ಸೋಷಿಯಲ್ ಮೀಡಿಯಾನೇ ಶೇಕು, ಇಡೀ ಜನನೇ ಶೇಕ್ ಆಗ್ಬಿಡ್ತಾರೆ. ಏನ್ ಗುರು ಇವನು, ಏನ್ ಎಡಿಟಿಂಗು, ಏನ್ ಧೈರ್ಯ ಮೆಚ್ಚಲೇಬೇಕಲ್ಲ ಗುರು ಇವಂದು, ಹೆಡ್ಸ್ ಆಫ್ ಅಂತ ಹೇಳ್ತಾರೆ ಎಲ್ಲರೂ ಕೂಡ.
ಹ್ಮ್
ಯಾವ ರೀತಿಯಾಗಿ ಅಂದ್ರೆ ಇಲ್ಲಿ ಹಿಂದೂ, ಹಿಂದುತ್ವ, ಮುಸ್ಲಿಮು, ಅವರು ಆ ಕಮ್ಯುನಿಟಿ ಈ ಕಮ್ಯುನಿಟಿ ಏನೂ ಇರಂಗಿಲ್ಲ, ಎಲ್ಲರೂ ಕೂಡ ಸಮೀರ್ನ ಸಪೋರ್ಟ್ ಮಾಡ್ತಾರೆ. ಯಾಕೆ? ಒಂದು ಒಳ್ಳೆ ಅದ್ಭುತವಾದಂಥ ಕೆಲಸ ಮಾಡಿದ್ದಾನೆ ಗುರು, ಬಹಳ ಅದ್ಭುತವಾದಂಥ ವಿಡಿಯೋ ಮಾಡಿದ್ದಾನೆ, ಜನರ ಕಣ್ಣನ್ನ ತೆರೆಸಿದ್ದಾನೆ, ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಘಟನೆ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಅವನ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಅವನ್ನ ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಪ್ರತಿಕ್ರಿಯೆ ಸಿಕ್ಕಂಥ ಸಂದರ್ಭದಲ್ಲಿ ಆ ಒಂದು ಮೈಂಡಲ್ಲಿ ಇರ್ತಾನಲ್ಲ, ಏ ನನಗ್ಯಾರು ನಿನ್ ಮೇಲೆ ಕೇಳ್ತಾರೆ, ಜನರ ಬೆಂಬಲ ಇದೆ ನನಗೆ, ಜನರ ಬೆಂಬಲ ಇದೆ ರೀ, ಜನ ಬೆಂಬಲ ಇದ್ರೆ ಸಾಕು, ಜನ ಏ ಮೆರೆಸಿದ್ರೆ ಸಾಕು, ತಲೆ ಮೇಲೆ ಹೊತ್ತು ಮರೆಸಿದ್ರೆ ಸಾಕು, ನಾವೆಲ್ಲೋ ಇದ್ದು ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದು ಬಿಡ್ತಾನೆ.
ಹ್ಮ್ ಇದೆ, ಸಪೋರ್ಟ್ ಇದೆ.
ಸೊ ಇವತ್ತು ಅದೇ ಕಂಟಕ ಆಗ್ಬಿಟ್ಟಿದ್ದು ನೋಡಿ.
ಹ್ಮ್
ಪೊಲೀಸ್ ಅಧಿಕಾರಿಗಳು ಐದು ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ, ಅದಾದ ನಂತರ ನಾಳೆಯೂ ಕೂಡ ಬಾ ಅಂತ ಹೇಳಿದಾರಂತೆ.
ಮಾಡ್ತಾರೆ, ಹೌದು. ಹ್ಮ್
ನೋಡಿ ರೋಶ್ನಿ, ಈ ರೀತಿಯಾದಂಥ ಪರಿಸ್ಥಿತಿ ಇದೀಗ ಸದ್ಯಕ್ಕೆ ಇರುವಂಥದ್ದು. ಏನ್ ಹೇಳ್ತೀರಾ ಇದ್ರ ಬಗ್ಗೆ, ನಿಮಗೆ ಏನ್ ಅನ್ಸುತ್ತೆ?
ನೋಡಿ, ಈಗ ಈ ಒಂದು ವಿಡಿಯೋ ಇದೆಯಲ್ಲ, ಈಗ ಫಸ್ಟ್ ನೀವೇ ಹೇಳಿದ್ರಿ ಅಂದ್ರೆ ಯಾವ ಮಟ್ಟಕ್ಕೆ ಇದು ವೈರಲ್ ಆಯ್ತು, ನಿಜವಾಗ್ಲೂ ಸೋಷಿಯಲ್ ಮೀಡಿಯಾ ಅವತ್ತೆಲ್ಲ ಸಂಚಲನ ಸೃಷ್ಟಿಸಿತ್ತು ಆ ಒಂದು ವಿಡಿಯೋ ಇದೆಯಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಆ ಒಂದು ವಿಡಿಯೋ ನೋಡಿದ್ಮೇಲೆ ಇಲ್ಲಿ ಮೊದಲು ಜಾತಿ ಭೇದ ಅಂತ ಬಂತು, ಅಂದ್ರೆ ಏನು ಸಮೀರು ಮುಸ್ಲಿಂ, ಸಮೀರ್ ಮುಸ್ಲಿಂ ಆಗಿದ್ದಾನೆ ಅನ್ನುವಂಥದ್ದು ವೈರಲ್ ಆಯ್ತು.
ಹ್ಮ್ ಹೌದೌದೌದೌದೌದು, ಅದು ಕೂಡ ವೈರಲ್ ಆಯ್ತು. ಹ್ಮ್
ಆದ್ರೆ ಇಲ್ಲಿ ಬಹುತೇಕ ಜನ ನಂಬಿದ್ರು ಆತನನ್ನ, ಹೌದಲ್ವಾ?
ಹೌದು, ಈಗಲೂ ನಂಬಿದ್ದಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ನಂಬಿದ್ದಾರೆ, ನಂಬಿಲ್ಲ ಅಂತಲ್ಲ.
ನಿಜ ಹೇಳ್ಬೇಕು, ಆ ಒಂದು ಕಮೆಂಟ್ಸ್ ಈಗ್ಲೂ ನಂಬಿದ್ದಾರೆ, ಈಗ್ಲೂ ಎಲ್ಲೋ ಒಂದ್ ರೀತಿ ನಂಬಿಕೆ ಕಡಿಮೆ ಆಗಿದೆ ಇವಾಗ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇದೀಗ ಎಫ್ ಐ ಆರ್ ಆಗಿರೋ ವಿಚಾರ ಇರ್ಬೋದು, ಅಥವಾ ಅಥವಾ ಏನು ವಿಚಾರಣೆಗೆ ಕರೆದಿರುವಂತ ವಿಚಾರ, ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಸ್ವಲ್ಪ ನಂಬಿಕೆಗಳು ಕಡಿಮೆ ಆಗ್ತಾ ಇಲ್ವಾ?
ಹ್ಮ್
ಕಡಿಮೆ ಆಗ್ತಾ ಇದೆ.
ಹ್ಮ್
ಆದ್ರೂನು ಆ ಒಂದು ವಿಡಿಯೋದಲ್ಲಿ ಯಾವ ರೀತಿ ಸಮೀರ್ ಎಕ್ಸ್ಪ್ಲೇನ್ ಮಾಡಿರ್ತಾನೆ, ಯಾವ ರೀತಿ ಜನರಿಗೆ ಬ್ರೇನ್ ವಾಶ್ ಮಾಡ್ತಾನೆ ಅಂತಂದ್ರೆ ಇಲ್ಲಿ ಮುಸ್ಲಿಂ ಹಿಂದೂ ಅಂತಾನೂ ನೋಡೋದಿಲ್ಲ, ಹಿಂದೂಗಳೇ ಹೆಚ್ಚಾಗಿ ನಂಬ್ತಾರೆ ಸಮೀರ್ನ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಹ್ಯಾಟ್ಸ್ ಆಫ್.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಹೇಳಿದ್ರಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡುವಂಥದ್ದು. ಆಮೇಲೆ ಪ್ರತಿಯೊಂದು ಮಾಹಿತಿನೂ ನೋಡಿ ಪೊಲೀಸ್ ಅವ್ರಿಗೆ ಸಿಕ್ಕಿರಲ್ಲ ಅಲ್ವಾ?
ಹ್ಮ್ ಹೌದು,
ಯಾವುದೇ ಪೊಲೀಸ್ ಅವ್ರಿಗೆ, ಸಿ I ಡಿ ಅವ್ರಿಗೆ ತನಿಖೆ ಮಾಡ್ಬೇಕಾಗತ್ತೆ ಗುರು.
ತನಿಖೆ ಮಾಡಬೇಕಾಗುತ್ತೆ ಅವರು. ಹ್ಮ್
ಅಷ್ಟೊಂದು ದೊಡ್ಡ ಇನ್ಫಾರ್ಮೇಶನ್ಗಳು, ಅಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಹೇಗ್ ಸಿಕ್ತು ಸಮೀರ್ಗೆ, ಏನಾಯ್ತು, ಎಲ್ಲಿಂದ ತಗೊಂಬಂದ ಇಷ್ಟೊಂದು ದಾಖಲೆಗಳು, ಇಷ್ಟೊಂದು ಮಾಹಿತಿ, ಅದು ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾನ ಅವನು.
ಹ್ಮ್ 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 ಹ್ಮ್
ಎಷ್ಟು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ಅಂತಂದ್ರೆ ಯಪ್ಪ ನೋಡಿದವ್ರು ನಿಜ ಅಂದ್ಕೊಂಡ್ಬಿಡ್ಬೇಕು, ಅಷ್ಟು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾನೆ.
ಹೌದು. ಎಸ್.
ಆದ್ರೆ ಇಲ್ಲಿ ಅದಾದ್ಮೇಲೆ ಇಷ್ಟು ದಿನ ಆದ್ಮೇಲೆ ಈ ರೀತಿ ಗೊತ್ತಾಗೋದು ನಿಜವಾಗ್ಲೂ ಎಲ್ಲೋ ಒಂದ್ ರೀತಿ ಒಂದ್ ಕಡೆ ಬೇಸರ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನು, ರಾಜ್ಯದ ಜನರಿಗೆ ಏನಾದ್ರೂ ಮೋಸ ಮಾಡ್ಬಿಟ್ರಾ, ಅಂದ್ರೆ ಇಷ್ಟು ದಿನ ನಾವೆಲ್ಲ ಮಿಕ ಆಗ್ಬಿಟ್ವಾ ಅಂತ.
ಎಸ್ ಎಸ್ ಈಗ ಮುಂದಿನ ಪ್ರಕರಣಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಮೂರು ಪ್ರಕರಣದಲ್ಲಿ ಇದೀಗ ಸಮೀರ್ ವಿಚಾರಣೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಒಟ್ಟು ಮೂರು ಪ್ರಕರಣದಲ್ಲಿ ಸಮೀರ್ ವಿಚಾರಣೆ, ಎಐ ವಿಡಿಯೋ ಸಂಬಂಧ ವಿಚಾರಣೆ ತನಿಖೆ, ಖಾಸಗಿ ವಾಹಿನಿ ವರದಿಗಾರ ಮೇಲೆ ಹಲ್ಲೆ ವಿಚಾರ, ಬೆನಕ ಆಸ್ಪತ್ರೆ ಬಳಿ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ.
ವಿಚಾರಣೆಗೆ ಇಲ್ಲಿ ಸಮೀರ್ ಕೇವಲ ಒಂದು ಮಾಹಿತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಇದು ಎ ಐ ವಿಡಿಯೋ ಜೊತೆಗೆ ಖಾಸಗಿ ವಾಹಿನಿ ವರದಿಗಾರರ ಮೇಲೆ ಹಲ್ಲೆ ವಿಚಾರ, ಬೆನಕ ಆಸ್ಪತ್ರೆಯಲ್ಲಿ ಗಲಾಟೆ ವಿಚಾರ, ಇದೂ ಕೂಡ ಇವತ್ತು ವಿಚಾರಣೆ ಅನ್ನ ಆಗಿರುವಂಥದ್ದು. ಒಟ್ಟು ಮೂರು. ಸೊ ಈ ಮೂರರ ಜೊತೆಗೆ ಮತ್ತೊಂದು ಕಡೆ ತನಿಖೆ ಆಗ್ತಾ ಇದೆ.
ಹ್ಮ್
ನೋಟಿಸ್ ಅನ್ನ ಜಾರಿ ಮಾಡಿದಂತ ಸಂದರ್ಭದಲ್ಲಿ ಸಮೀರ್ ಯಾವ ವಿಚಾರಣೆಗೆ ಬರಬೇಕು, ಏನ್ ಕತೆ ಅನ್ನೋದು ಎ ಐ ವಿಡಿಯೋದೇ ಒಂದು ಮುಗಿಸಿದ್ರೆ ಸಾಕಾಗೋಗ್ಬಿಟ್ಟಿದೆ ಅವನಿಗೆ.
ಹ್ಮ್
ಎ ಐ ವಿಡಿಯೋದೇ ಒಂದೇ ಸಾಕಾಗ್ಬಿಟ್ಟಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇದೆ. ಯಾಕಂದ್ರೆ ದಾಖಲೆ ಕೊಡ್ಬೇಕಲ್ರಿ, ದಾಖಲೆ ಸಿಗುತ್ತಾ?
ಹೌದು. ಹ್ಮ್
ಅಷ್ಟೊಂದು ದಾಖಲೆ ಇದ್ರೆ ಹೌದಪ್ಪ, ಒಳ್ಳೆ ದಾಖಲೆಗಳನ್ನ ಇಟ್ಕೊಂಡಿದ್ದಾನೆ, ಒಳ್ಳೆ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಒಳ್ಳೆ ವಿಡಿಯೋ ಮಾಡಿದ್ದಾನೆ ಅಂತಂದ್ರೆ ಹೌದು, ನಾವು ಕೂಡ ಶಬಾಷ್ಗಿರಿ ಕೊಡ್ತೀವಿ, ಹೌದು ಮೆಚ್ಚಲೇಬೇಕು, ಒಳ್ಳೆ ಅದ್ಭುತವಾದಂತ ಮಾಡಿದ್ದಾನೆ. ಆದ್ರೆ ದಾಖಲೆ ಇಲ್ಲ ಅಂತಂದ್ರೆ ದಾಖಲೆ ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮಾಡೋದೇನು?
ಹ್ಮ್
ಯಾವ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಹಾ ಮುಂದಿನ ಕ್ರಮ ಕೈಗೊಳ್ತಾರೆ.
ದಾಖಲೆ ಇಲ್ಲ ಅಂತಂದ್ರೆ ಬಹು ದೊಡ್ಡ ಕಷ್ಟ ಅದು. ಹ್ಮ್ ಖಂಡಿತ.
ಎಸ್, ಈಗ ಈ ದೂತ ಚಾನಲ್ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗ್ರಾಫಿಕ್ಸ್ ಇದೆ. ಸೊ ಅದೇ ಬಗ್ಗೆಯೂ ಕೂಡ ಯಾರಿದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪ್ರಶ್ನೆ ಮೂಡ್ತಾ ಇದೆ, ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಈ ದೂತ ಚಾನಲ್ ಜೊತೆ ಇನ್ನು ಯಾರ್ಯಾರು ಭಾಗಿಯಾಗಿದ್ದಾರೆ, ಹಾಗಾದ್ರೆ ಯಾರಿದ್ದಾರೆ ಅವನ ಹಿಂದೆ? ಯೂಟ್ಯೂಬ್ ಚಾನಲ್ ಲಾಗಿನ್ ವಿವರ ಯಾರ ಬಳಿ ಇದೆ? ಯೂಟ್ಯೂಬ್ ದೂತ ಚಾನಲ್ ಸಮೀರ್ ಹಾರರ್ ದೂತ ಅಂತ ಇದೆಯಲ್ಲ, ಇದು ಯಾರ ಆಕ್ಸೆಸ್ ಇದೆ, ಏನ್ ಕತೆ? ಈ ವಿಷಯ ಬಗ್ಗೆ ವಿಡಿಯೋ ಮಾಡಲು ಪ್ರೇರೇಪಿಸಿದವ್ರು ಯಾರು ನಿಮ್ಗೆ, ಯಾರು ಹೇಳಿದವರು? ವಿಡಿಯೋ ಎಡಿಟ್ ಮಾಡಲು ಯಾವ ಸಾಫ್ಟ್ವೇರ್ ಅನ್ನ ಬಳಕೆ ಮಾಡಿದ್ರಿ ನೀವು, ಹೇಗ್ ಮಾಡಿದ್ರಿ? ಎರಡ್ ಸಾವಿರದ ಹದಿನೆಂಟರ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಬಗ್ಗೆಯೂ ಕೂಡ ಮಾಹಿತಿ ಇದೆಯಾ ನಿಮಗೆ? ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಎ ಐ ಮೂಲಕ ನಕಲಿ ಚಿತ್ರ ವಿಡಿಯೋ ಸೇರಿಸಿದ್ದು ಉದ್ದೇಶವೇನು, ಹೆಂಗ್ ಸೇರಿಸಿದ್ರಿ ನೀವು? ಸೊ ವಿಡಿಯೋದಲ್ಲಿರುವ ಆರೋಪಗಳ ಸತ್ಯಾಸತ್ಯತೆ ಪರಿಶೀಲಿಸಿದ್ರಾ? ಸ ಅದು ಕೂಡ ದೂತ ಚಾನಲ್ ಜೊತೆ ಸಂಪರ್ಕ ಹೇಗೆ ಆರಂಭ ಆಯಿತು ಅನ್ನೋದ್ರ ಬಗ್ಗೆಯೂ ಕೂಡ ನೋಡಿ. ದೂತ ಸಮೀರ್ ಕೇವಲ ಯೂಟ್ಯೂಬ್ ವಿಡಿಯೋಗಳಿಂದ ಎಷ್ಟು ಆದಾಯ ಬಂದಿದೆ, ಈ ವಿಡಿಯೋದಿಂದ ಅಂತೂ ಲಕ್ಷ ಲಕ್ಷ ಕೋಟಿ ಕೋಟಿ ಬಂದಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇತ್ತು. ರೋಶ್ನಿ, ಈಗ ಈ ದೂತ ಚಾನಲ್ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಜಾಡ್ ಹಿಡಿತಾರಲ್ಲ, ಜಾಡ್ ಹಿಡ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಹೆಂಗೆ ಏರೋಪ್ಲೇನ್ ಹತ್ತಿಸ್ತಾರೆ ಅಂತ ಇಲ್ಲಿ.
ಹ್ಮ್ ಹ್ಮ್ ಖಂಡಿತ. ಹ್ಮ್ ಹ್ಮ್ ಇಲ್ಲ ನಿಜ.
ಹ್ಮ್
ಅದ್ರಲ್ಲಿ ನೋಡಿ, ಇವಾಗ ನೀವ್ ಹೇಳಿದ್ರಿ ಆ ಒಂದು ವಿಡಿಯೋ ಇಂದ ಎಷ್ಟು ದುಡ್ಡು ಬಂದಿರಬಹುದು, ಏನಾಗಿರ್ಬೋದು ಅಂತ.
ಹಾ ಹೌದೌದೌದು. ಹ್ಮ್
ಆಮೇಲೆ ಈ ಹಿಂದೆ ನೀವು ಬಹುಶಃ ಗಮನಿಸಿರ್ತೀರಿ, ಸಮೀರ್ ಒಂದು ವಿಡಿಯೋ ಅಲ್ಲಿ ಹೇಳ್ತಾನೆ ಅಂತಂದ್ರೆ, ನೋಡಿ ನನಗೆ ದುಡ್ಡು ತಗೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ ಅಂತೆಲ್ಲ ನಂಗೆ ಜನ ಹೇಳ್ತಾ ಇದ್ದಾರೆ, ಆದ್ರೆ ಇಲ್ಲಿ ಎಡಿಟರ್ಗೆ ದುಡ್ಡು ಕೊಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ.
ಹ್ಮ್ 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 ಹಾ ಅವಶ್ಯಕತೆ ಇಲ್ಲ. ಹ್ಮ್
ಅಂದ್ರೆ ಆ ವಿಡಿಯೋನ ಅವನ್ ಎಡಿಟ್ ಮಾಡಿಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಅವನ್ ಅವನೇ ಹೇಳ್ತಾನೆ, ಸಮೀರ್ ಹೇಳ್ತಾನೆ, ಯಾರು ಎಡಿಟ್ ಮಾಡಿದ್ರಲ್ಲ ಆ ಎಡಿಟರ್ಗೆ ದುಡ್ಡು ಕೊಡ್ಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಯಾಕೆ ಈ ರೀತಿ ಆದಂತ ಒಂದು ಆರೋಪಗಳು ನನ್ನ ಮೇಲೆ ಮಾಡ್ತಾ ಇದ್ದೀರಿ, ನೀವೆಲ್ಲ ನಾಚಿಕೆ ಆಗ್ಬೇಕು ನಿಮಗೆ ಅಂತ ಹೇಳ್ತಾನೆ ಸಮೀರ್.
ಹಾ ಹ್ಮ್ ಹೌದು. ಹ್ಮ್ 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 ಹ್ಮ್
ಅಂದ್ರೆ ಇಲ್ಲಿ ಅರ್ಥ ಏನು, ಆ ವಿಡಿಯೋನ ಸಮೀರ್ ಎಡಿಟ್ ಮಾಡಿಲ್ಲ, ಬೇರೆಯವ್ರ ಹತ್ರ ಎಡಿಟ್ ಮಾಡ್ಸಿದ್ದಾನೆ ಅಂತ. ಇಲ್ಲಿ ಒಂದು ಆ ಒಂದು ವಿಡಿಯೋ ಇಂದ ಎಷ್ಟು ದುಡ್ಡು ಬಂದಿರಬಹುದು, ಏನೆಲ್ಲ ಆಗಿರಬಹುದು, ಅದ್ರ ಬಗ್ಗೆ ಕೂಡ ಇವತ್ತು ವಿಚಾರಣೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಅದ್ರ ಬಗ್ಗೆಯೂ ಕೂಡ ಹೇಳ್ತಾರಲ್ಲ, ಕ್ಲಾರಿಫಿಕೇಶನ್ ಕೊಡ್ತಾನೆ. ಇಲ್ಲ ಇಲ್ಲ, ಅವತ್ತೇ ಕ್ಲಾರಿಫಿಕೇಶನ್ ಏನ್ ಕೊಡ್ತಾನೆ ಅಂತಂದ್ರೆ, ಮಾನಿಟೈಸೇಷನ್ ಆಫ್ ಆಗೋಗ್ಬಿಟ್ಟಿದೆ, ದುಡ್ಡೇ ಬಂದಿಲ್ಲ ಅಂತ ಸ್ಕ್ರೀನ್ ಶಾಟ್ ಮಾಡಿ ತೋರಿಸ್ತಾನೆ.
ಹ್ಮ್ ಹಾ, ಒಂದು ಪೋಸ್ಟ್ ಹಾಕ್ತಾನೆ, ಸ್ಕ್ರೀನ್ ಶಾಟ್. ಎಸ್ ಎಸ್
ಅದು ಕೂಡ ಗಮನಿಸ್ಬೇಕು. ಏನ್ರಿ ಬರ್ಬೇಕಾಗಿದ್ರೆ ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಬಂದಿದೆ, ಬರ್ಬೇಕಾಗಿತ್ತಲ್ಲ, ಲಕ್ಷಾಂತರ ರೂಪಾಯಿ ಬರ್ಬೇಕಾಗಿತ್ತು.
ಹ್ಮ್
ಆದ್ರೆ ಯೂಟ್ಯೂಬ್ದವರು ಒಂದ್ ರೂಪಾಯಿ ಕೊಟ್ಟಿಲ್ಲ, ಮಾನಿಟೈಸೇಷನ್ ಆಫ್ ಆಗೋಗ್ಬಿಟ್ಟಿದೆ, ಆ ರೀತಿ ಓಡ್ಬಿಟ್ಟಿದೆ.
ಕೊಟ್ಟಿಲ್ಲ, ಅದು ಹೇಗೆ ಸಾಧ್ಯ? ಅದ್ರಲ್ಲೂ ಈಗ ಮತ್ತೊಂದು ಆರೋಪ ಕೇಳಿರ್ತೀರಾ ನೀವು ಇತ್ತೀಚೆಗಷ್ಟೇ, ಅಂದ್ರೆ ಏನು ವಿದೇಶದಿಂದ ಸಮೀರ್ ಅಕೌಂಟ್ಗೆ ಒಂದಷ್ಟು ದುಡ್ಡು ಕೂಡ ಟ್ರಾನ್ಸ್ಫರ್ ಆಗ್ತಾ ಇದೆ ಅನ್ನುವಂತ ಆರೋಪನೂ ಇದೆ.
ಹ್ಮ್ ಫಂಡಿಂಗ್ ಆಗ್ತಾ ಇದೆ ಅನ್ನೋಂಥ ಆರೋಪ. ಹೌದು. ಹ್ಮ್ ಹ್ಮ್
ಆರೋಪ ಇರೋದು ಅದೇನ್ ಸತ್ಯ ಸತ್ಯಾಂಶನೋ ಅದು ಕೂಡ ಹೊರಗ್ ಬರ್ಬೇಕು. ಬಹುಶಃ ಅದ್ ಆ ಒಂದು ವಿಚಾರದಲ್ಲೂ ಕೂಡ ತನಿಖೆ ನಡೆಸ್ತಾರೆ ಅಂತ ಅನಿಸ್ತಾ ಇದೆ.
ಹೌದೌದು, ಅದೇ. ಎಸ್ ಹ್ಮ್ ಎಸ್ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡಬೇಕಾದಂಥ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ವ್ಯವಹಾರದ ಬಗ್ಗೆ ಕೂಡ ಕೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಹ್ಮ್
ನೋಡಿ, ಮತ್ತೊಂದು ಕಡೆ ಯೂಟ್ಯೂಬರ್ ಸಮೀರ್ಗೆ ತೀವ್ರಗೊಂಡ ವಿಚಾರಣೆ.
ಎಸ್, ಯೂಟ್ಯೂಬ್ ಸಮೀರ್ಗೆ ತೀವ್ರಗೊಂಡಿದೆ ವಿಚಾರಣೆ ಇವತ್ತು. ಸಮೀರ್ಗೆ ತನಿಖಾಧಿಕಾರಿ ನಾಗೇಶ್ ಮತ್ತಷ್ಟು ಪ್ರಶ್ನೆ ಮಾಡಿದ್ದಾರೆ. ಚಿನ್ನಯ್ಯ ಜೊತೆ ನಂಟಿತ್ತ ಎಂಬುದರ ಕುರಿತು ಪ್ರಶ್ನೆ ಮಾಡಿದ್ದಾರೆ ಇವತ್ತು. ವಿಡಿಯೋಗೂ ಮೊದಲು ಅನಾಮಿಕನ ಭೇಟಿಯಾಗಿದ್ರಾ? ವಿಷಯ ತಯಾರಿಸಲು ಆತನಿಂದ ಮಾಹಿತಿ ಏನಾದ್ರೂ ಪಡೆದಿದ್ರಾ ಆ ಸಂದರ್ಭದಲ್ಲಿ? ವಿಚಾರಣೆಗೆ ಮತ್ತೆ ನಾಳೆ ಬರಲು ಸಮೀರ್ಗೆ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಹಾಗಾದ್ರೆ ನಾಳೆ ಕೂಡ ಸಮೀರ್ ವಿಚಾರಣೆಗೆ ಬರಲೇಬೇಕಾಗತ್ತೆ. ಇಲ್ಲಿ ನೋಡಿ, ಮತ್ತೊಂದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇಲ್ಲಿ.
ಹ್ಮ್ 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 ಸ್ಫೋಟಕವಾದಂತ ಮಾಹಿತಿ.
ಅಂದ್ರೆ ಈ ಹಿಂದೆ ಏನಾದ್ರೂ ಅನಾಮಿಕ ಅಂದ್ರೆ ಚಿನ್ನಯ್ಯ ಏನಿದ್ದಾನೋ ಈ ವ್ಯಕ್ತಿಗೆ ಏನಾದ್ರೂ ನೀವು ಭೇಟಿ ಮಾಡಿದ್ರಾ, ಈ ವಿಡಿಯೋ ಮಾಡ್ಲಿಕ್ಕೆ ಏನಾದ್ರೂ ಅವನ ಹತ್ರ ಏನಾದ್ರೂ ಹೆಲ್ಪ್ ತಗೊಂಡಿದ್ರಾ ಅನ್ನುವಂಥದ್ದು ವಿಚಾರ ಏನ್ ಅನ್ಸುತ್ತೆ, ಏನಂತೀರಿ?
ಎಸ್ ಹ್ಮ್ ಎಸ್ ಎಸ್ ಗ್ಯಾಂಗ್ ಗ್ಯಾಂಗ್ ಅನ್ನುವಂಥದ್ದು ಒಂದು ಆರೋಪ ಕೇಳಿ ಬರ್ತಾ ಇದೆ.
ಹ್ಮ್
ತಿಮರೋಡ್ಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಎಂಬಡಿ, ಸುಜಾತಾ ಭಟ್, ಟಿ ಜಯಂತ್.
ಹ್ಮ್
ನೋಡಿ, ಈ ಐದು ಜನ ಇದ್ದಾರಲ್ಲ, ಒಂಥರ ಪಂಚ ಪಾಂಡವರಿದ್ದಂಗೆ.
ಅಲ್ವಾ?
ಹ್ಮ್ ಐದು ಜನ ಪಂಚ ಪಾಂಡವರಿದ್ದಂಗೆ.
ಹ್ಮ್
ಯಾವ ರೀತಿ ಅಂತಂದ್ರೆ ಒಂದು ಗ್ಯಾಂಗ್ ಕಟ್ಕೊಂಡಿದ್ದಾರೆ ಅನ್ನುವಂಥ ಆರೋಪ.
ಒಬ್ಬೊಬ್ರು ಅದ್ಭುತ. ಹ್ಮ್
ನೋಡಿ, ಸಮೀರ್ ಎಂಬಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಒಂದು ಈ ವಿಡಿಯೋಗಳನ್ನ ಮಾಡಬೇಕಾದಂಥ ಸಂದರ್ಭದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ನಾನು ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ಆರೋಪ ಮಾಡ್ತಾನಲ್ಲ, ನೂರಾರು ಶವಗಳನ್ನ ನಾನು ಅಷ್ಟೊಂದು ಶವಗಳನ್ನ ಹೂತಿಟ್ಟಿದ್ದೀನಿ, ಅಲ್ಲಿ ಹೂತಿಟ್ಟಿದ್ದೀನಿ, ಇಲ್ಲಿ ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ಆರೋಪ ಮಾಡ್ತಾನೆ.
ಹ್ಮ್
ಈ ದೂರುದಾರನಿಗೆ ಸಮೀರ್ಗೆ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥದ್ದು. ಹೌದು, ಈ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎ ಐ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಒಂದು ವಿಡಿಯೋ ಮಾಡುವಾಗ ನಿಜವಾಗ್ಲೂ ಕೂಡ ಒಂದಕ್ಕೊಂದು ಕಾಂಟ್ಯಾಕ್ಟ್ ಇರುತ್ತೆ, ಸಹಜವಾಗಿ ಇರುತ್ತೆ ಇವ್ರದ್ದು. ಯಾಕಂದ್ರೆ ಹೇಳ್ಕೊಡೋದಿಲ್ಲ, ಬಿಟ್ಕೊಡೋದಿಲ್ಲ ಎಲ್ಲೂ ಕೂಡ.
ಹ್ಮ್
ಇದ್ದಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಸಾಕ್ಷ್ಯನಾಶ ಅನ್ನುವಂಥದ್ದು ಒಂದು ವಿಡಿಯೋ ಮಾಡ್ತಾನೆ.
ಹ್ಮ್
ಅದಾದ ನಂತರ ಸಮೀರ್ ಒಂದು ಪಾಪ ಪ್ರಜ್ಞೆಯಿಂದ ಒಬ್ಬ ಭೀಮ ಬಂದು ಬಿಟ್ಟಿದ್ದಾನೆ, ಭೀಮ ಬಂದಿದ್ದಾನೆ ಅನ್ನುವಂಥ ಒಂದು ವಿಡಿಯೋ ಮಾಡ್ತಾನೆ. ಆ ಭೀಮ ಬಂದಬೇಕಾದಂಥ ಸಂದರ್ಭದಲ್ಲಿ ಇವರೆಲ್ಲ ಕೂಡ್ಕೊಂಡು ಮಾತಾಡ್ಕೊಂಡಿರ್ತಾರೆ, ಎಲ್ಲೆಲ್ಲಿ ಶವ ಹೂತಿಟ್ಟಿದ್ದೀನಿ, ಏನ್ ಕತೆ, ಎಷ್ಟು ಯು ಡಿ ಆರ್ ಶವ ಆಗಿತ್ತು, ಬೆಳ್ತಂಗಡಿ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳು ಹೇಳದಂಥ ಸಂದರ್ಭದಲ್ಲಿ ನಾನು ಎಷ್ಟು ಶವಗಳ ಹೂತಿಟ್ಟಿದ್ದೇನೆ, ಅದೆಲ್ಲವೂ ಕೂಡ ಆಗಿರುತ್ತೆ.
ಹ್ಮ್ ಹ್ಮ್
ಸಹಜ ಸಾವು ಅಸಹಜ ಸಾವು ಒಂದಿಷ್ಟು ತನಿಖೆ ಆಗಬೇಕಾಗಿತ್ತು. ಸೊ ಅದು ಕೂಡ ನಡೀತಾ ಇದೆ. ಸೊ ಆ ಸಂದರ್ಭದಲ್ಲಿ ಸೊ ಈ ಎಲ್ಲ ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಇಲ್ಲಿ ಏನು ಕಂಡು ಬರ್ತಾ ಇದೆ ಅಂತಂದ್ರೆ, ದೂತಾ ಸಮೀರ್ಗೂ ಈ ಗ್ಯಾಂಗ್ಗೂ ಎಲ್ಲವೂ ಕೂಡ ಎಲ್ಲ ನಂಟಿದೆ ಒಂದು ಕಡೆ, ಬಟ್ ಹೇಳ್ಕೊಳ್ಳೋದಿಲ್ಲ ಅಷ್ಟೇ, ಬಿಟ್ಕೊಡೋದಿಲ್ಲ ಎಲ್ಲವೂ ಕೂಡ.
ಸೊ ಹಾಗಾಗಿ ನೋಡಿ, ರೆಬಲ್ ಟಿವಿಯ ಬೃಗ ಬುರುಡೆ ಗ್ಯಾಂಗ್ನ ಅತಿ ದೊಡ್ಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಇನ್ನು ಒಂದಿಷ್ಟು ಅಪ್ಡೇಟ್ ಬಂದಿದೆ. ಸಮೀರ್ ವಾಯ್ಸ್ ಸ್ಯಾಂಪಲ್ ಪಡೆದಂತ ಪೊಲೀಸ್ ಅಧಿಕಾರಿಗಳು ಸ್ಕ್ರಿಪ್ಟ್ ಕೊಟ್ಟು ವಾಯ್ಸ್ ಓವರ್ ಕೊಡಲು ಹೇಳಿದ್ದ ಕಾಕಿ, ಅದನ್ನ ಓದಿಸಿ ವಾಯ್ಸ್ ಓವರ್ ರೆಕಾರ್ಡ್ ಮಾಡಿದಂತ ಪೊಲೀಸರು. ಇದು ಬಿಗ್ ಅಪ್ಡೇಟ್. ಸಾಕ್ಷ್ಯ ಹೇಳಲು ತಡವರಿಸುತ್ತಾ ಇರುವಂತ ಎಸ್ ಸಾಕ್ಷಿಗಳನ್ನ ಏನಾದ್ರೂ ಹೇಳೋದಕ್ಕೆ ತಡಬಡಿಸ್ತಾ ಇದ್ದಾರಂತೆ. ನನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅಂತಿರುವಂತಹ ಸಮೀರ್, ನನಗೇನೂ ಗೊತ್ತಿಲ್ಲ. ಪೊಲೀಸರ ಪ್ರಶ್ನೆಗಳಿಗೆ ದೂತ ಸಮೀರ್ ತಬ್ಬಿಬ್ಬಾಗ ಹೋಗ್ತಾ ಇದ್ದಾರೆ. ಸ್ಕ್ರಿಪ್ಟ್ ಮೂರು ಬಾರಿ ಓದಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಇವತ್ತು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಎಫ್ ಎಸ್ ಎಲ್ಗೆ ಇವನ ವಯಸ್ಸನ್ನ ಕಳಿಸ್ಬಿಟ್ಟಿದ್ದಾರೆ. ವಿಡಿಯೋ ಮತ್ತು ಆತನ ವಯಸ್ಸು ತಾಳೆ ಹಾಕಲು ಎಫ್ ಎಸ್ ಎಲ್ಗೆ ರವಾನೆಯನ್ನ ಮಾಡಲಾಗಿದೆ. ನೋಡಿ ರೋಶ್ನಿ, ಅವಾಗ ತಾನೇ ನಾವು ಹೇಳ್ತಾ ಇದ್ವಿ ವಾಯ್ಸ್ ಓವರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಎಡಿಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಕಿ ಕೇವಲ ಒಂದು ಹೆಜ್ಜೆ ಒಂದು ಒಂದು ಕಡೆಯಿಂದ ಆ ಆಯಾಮದಿಂದ ಇಲ್ಲಿ ತನಿಖೆ ಮಾಡೋದಿಲ್ಲ, ಬೇರೆ ಬೇರೆ ಆಯಾಮಗಳಿಂದ ಕೂಡ ತನಿಖೆ ಮಾಡುತ್ತೆ.
ಹ್ಮ್ ಎಸ್
ಸೊ ಹಾಗಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳ ಕಳಿಸೋದಕ್ಕೆ ವಾಯ್ಸ್, ಅವನ ವಾಯ್ಸ್ ಇಂಪಾರ್ಟೆಂಟ್, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಹ್ಮ್ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಹ್ಮ್
ಇನ್ನು ಮತ್ತೊಂದು ಕಡೆ ವಾಯ್ಸ್ ಓವರ್ ಕೊಡಿಸಿದ್ದಾರೆ, ನಿಂದೇನಾ ಧ್ವನಿ, ಏನ್ ಕತೆ, ಸೊ ಸರಿಯಾದಂಥ ಎಡಿಟಿಂಗ್ ಬರ್ತಾ ಇದೆಯಾ, ಸೊ ಈ ರೀತಿಯಾದಂಥ ವಾಯ್ಸ್ ಕೊಡ್ಬೇಕಾದಂಥ ಸಂದರ್ಭದಲ್ಲಿ ಒಂದೇ ಸ್ಕ್ರಿಪ್ಟ್ ಅನ್ನ ಮೂರು ಬಾರಿ ಓದಿಸಿದ್ದಾರೆ.
ಹ್ಮ್
ಅವಾಗ ತಬ್ಬಿಬ್ಬಾಗ್ಬಿಟ್ಟಿದ್ದಾನೆ, ಓದಕ್ಕೆ ತಡಬಡಿಸ್ತಾ ಇದ್ದಾನಂತೆ, ಮಾತಾಡಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಪ್ರಶ್ನೆಗಳಿಗೆ ಹೆದರಿ ಬಿಟ್ಟಿದ್ದಾನಾ ಅಂತ, ಒಂದಿಷ್ಟು ಭಯ ಪಟ್ಬಿಟ್ಟಿದ್ದಾನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು.
ಏನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಬಂದಲ್ಲ ಇವತ್ತು.
ಸೊ ಇಲ್ಲ, ಕಾನ್ಫಿಡೆನ್ಸ್ ಅಲ್ಲಿ ಬರಲಿ, ಬಟ್ ಎಷ್ಟೇ ಕಾನ್ಫಿಡೆನ್ಸ್ ಅಂತ ಬಂದರೂ ಕೂಡ ಪೊಲೀಸ್ ಅಧಿಕಾರಿಗಳ ಅವ್ರದ್ದೇ ಆದಂತ ಒಂದು ಆಂಗಲ್ ಇರುತ್ತಲ್ಲ ವಿಚಾರಣೆ ಮಾಡುವಂಥದ್ದು, ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ತಬ್ಬಿಬ್ಬಾಗ್ಲೇಬೇಕಾಗಬೇಕಾಗುತ್ತೆ.
ಹ್ಮ್ ಎಸ್
ನೀವು ಎಂಥ ಕಾನ್ಫಿಡೆನ್ಸ್ ಇಂದ ಹೋಗಿ ಶರ್ಟ್ ಬಟನ್ ಬಿಚ್ಕೊಂಡು ಹೋಗಿ, ಗಾಗಲ್ ಹಾಕೊಂಡು ಹೋಗಿ, ಏನೇ ಹಾಕೊಂಡು ಹೋದ್ರು ಕೂಡ ಪೊಲೀಸ್ ಠಾಣೆಯಲ್ಲಿ ಹೆಂಗಿರಬೇಕು, ಶಿಸ್ತುಬದ್ಧಾಗಿರಬೇಕು.
ಎಸ್
ಸೊ ಕೇಳಿರುವಂಥ ಪ್ರಶ್ನೆಗಳು ಅಷ್ಟೇ ಆನ್ಸರ್ ಕೊಡಬೇಕು. ಯಾಕಂದ್ರೆ ಆ ವಾಯ್ಸ್ ಟೋನ್ ಇದೆಯಲ್ಲ, ಪೊಲೀಸ್ ಅಧಿಕಾರಿಗಳ ವಿಚಾರಣೆ ಮಾಡುವಂತ ಒಂದು ಟೋನ್ ಇದೆಯಲ್ಲ, ನಿಜಕ್ಕೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಆ ಗತ್ತು ಪೊಲೀಸ್ ಅಧಿಕಾರಿಗಳಿಗೆ ಬಿಟ್ಟು ಬೇರೆ ಯಾರಿಗೂ ಬರೋದಿಲ್ಲ, ಯಾರಿಗೆ ಬರೋದಿಲ್ಲ ರೋಶ್ನಿ, ಇಲ್ಲಿ ಯಾರಿಗೆ ಬರೋದಿಲ್ಲ.
ಹ್ಮ್
ಯಾಕಂದ್ರೆ ಆ ಗತ್ತಲ್ಲೇ ಮಾತಾಡಿಸ್ತಾರೆ ಅವರು. ಸೊ ಈ ಗತ್ತಿಂದ ಹೋಗ್ತಾ ಇದ್ದಾನಲ್ಲ ಒಳಗಡೆ, ಆ ಗತ್ತಿಂದ ಹೋದಾಗ ಹಾ ಎಲ್ಲ ಗತ್ತು ಇಳಿದೋಗ್ಬಿಟ್ಟಿರುತ್ತೆ, ಏನ್ ಮಾಡಕ್ಕಾಗಂಗಿಲ್ಲ.
ಹ್ಮ್ ಹ್ಮ್ ಎಲ್ಲ ಒಳಗ್ ಹೋದ್ಮೇಲೆ ಇಳ್ದೋಗಿರುತ್ತೆ. ಹ್ಮ್
ಪ್ರಶ್ನೆಗಳಿಗೆ ಅಲ್ಲಿ ಉತ್ತರ ಕೊಡ್ಲೇಬೇಕಾಗಿರುವಂಥದ್ದು. ಮೂರ್ ಮೂರ್ ಸಾರಿ ಸ್ಕ್ರಿಪ್ಟ್ ಸ್ಯಾಂಪಲ್ ಅನ್ನ ಕಳಿಸಿದ್ದಾರೆ ನೋಡಿ, ತಡಬರ್ಸ್ತಾ ಇದ್ದಂತೆ ಏನ್ ಮಾಡಬೇಕು ಮುಂದಿನ ದಿನಗಳಲ್ಲಿ, ಏನಾದ್ರೂ ಬರಬಹುದಾ ಅಥವಾ ಬಿಡಬಹುದಾ, ನನಗೇನೂ ಗೊತ್ತಿಲ್ಲ, ಬೇರೆ ಏನೂ ಗೊತ್ತಿಲ್ಲ ನನಗೆ ಅನ್ನುವಂಥ ಎಲ್ಲಾ ಪ್ರಶ್ನೆಗಳಿಗೆ ಒಂದೇ ಆನ್ಸರ್ ನೀಡಿ.
ಹ್ಮ್
ಅಂತಂದ್ರೆ cut and paste, cut and paste. ಏನ್ ಕೇಳಿದ್ರೆ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಈ ರೀತಿ ಆದಂಥದ್ದು.
ಗೊತ್ತಿಲ್ಲ. ಅಲ್ಲ ನೋಡಿ, ಇನ್ನ ಇವತ್ತು ಇವತ್ತು ಮೊದಲನೇ ದಿನದ ವಿಚಾರಣೆ ಸಿರಾಜಿಲ್ ಆಗಿರುವಂತದ್ದು.
ಹಾ
ಒಂದೇ ದಿನಕ್ಕೆ ಈ ರೀತಿ ಆಗ್ಬಿಟ್ನಾ ಸಮೀರು ಅಂತ ಅಂದ್ರೆ ಇದ್ರಲ್ಲೇ ಗೊತ್ತಾಗುತ್ತಲ್ವಾ, ಕಳ್ಳ ಯಾವಾಗಿದ್ರೂ ತಗ್ಲಾಕೊಳ್ತಾನೆ ಅನ್ನುವಂಥದ್ದು ಇದ್ರಲ್ಲೇ ಗೊತ್ತಾಗುತ್ತೆ.
ಹ್ಮ್ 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 ಹೌದು,
ಅಂದ್ರೆ ಅಷ್ಟೊಂದು ಅವನು ಫಂಬಲ್ ಆಗಿದ್ದಾನೆ, ತಡವಡಿಸಿದ್ದಾನೆ ಅಂತಂದ್ರೆ ಬಹುಶಃ ಇವನೆಲ್ಲೋ ತಪ್ಪು ಮಾಡಿದ್ದಾನಾ ಅಂತ ನನ್ಗೆ ಯಾಕೋ ಸಿಂಕ್ ಆಗ್ತಾ ಇದೆ, ಯಾಕೋ ಅನಿಸ್ತಾ ಇದೆ.
ಎಸ್, ಹಾ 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 ಎಸ್, ಹ್ಮ್ ಹ್ಮ್
ಇಷ್ಟೊಂದು ಇವ್ನು ಕನ್ಫ್ಯೂಸ್ ಆಗಿದ್ದಾನೆ ಅಂದ್ರೆ ಯಾಕೆ ವಾಯ್ಸ್ ಓವರ್, ಈ ವಾಯ್ಸ್ ಸ್ಯಾಂಪಲ್ ತಗೊಂಡು ಎಫ್ ಎಸ್ ಎಲ್ ಕಳಿಸ್ತಿದ್ದಾರೆ ಏನು ಪೊಲೀಸ್ ಅವರು ಅಂತಂದ್ರೆ ಈ ಒಂದು ವಿಡಿಯೋದಲ್ಲಿ ಅಂದ್ರೆ ಇಷ್ಟು ಕ್ಲೀನ್ ಆಗಿ ಏನ್ ಎಕ್ಸ್ಪ್ಲೇನ್ ಮಾಡಿರ್ತಾನೋ ಸಮೀರು, ಕ್ಲೀನ್ ಆಗಿ ಪ್ರತಿಯೊಂದು ಸ್ಪಷ್ಟವಾಗಿ ಹೇಳಿರ್ತಾನೆ.
ಹ್ಮ್ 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 ಹೌದು ಹ್ಮ್ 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 ಹೌದು.
ಈ ಎಲ್ಲಾ ವಾಯ್ಸ್ ಕೂಡ ಸಮೀರ್ದ ಅಥವಾ ಇಲ್ವಾ, ಅಥವಾ ಈ ಹಿಂದೆ ಬೇರೆ ಏನಾದ್ರು ಅಂತ ವಿಡಿಯೋನೇ ಅವನು ಬ್ರೈನ್ ವಾಶ್ ಮಾಡಿದಾನೆ ಅಂತಂದ್ರೆ ವಾಯ್ಸಲ್ಲೂ ಆಟ ಆಡಿರ್ಬೋದು, ಯಾರಿಗ್ ಗೊತ್ತು, ಅದು ಕೂಡ ನಂಬಕ್ಕಾಗೋದಿಲ್ಲ.
ಎಸ್ ಎಸ್ ಅದ ಹೌದು ಹೌದು
ನೋಡಿ, ಪೊಲೀಸವರು ಯಾವ ಮಟ್ಟಕ್ಕೆ ನಾವ್ ಯೋಚನೆ ಮಾಡ್ತೀವಿ, ಅವ್ರಾದ್ರೂ ಕೂಡ ಒಂದ್ ಹೆಜ್ಜೆ ಮುಂದೆನೆ ಮುಂಚೆನೆ ಅವ್ರು ಯೋಚನೆ ಮಾಡ್ತಾರೆ, ಮುಂದೆನೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಈಗ ವಾಯ್ಸ್ ಸ್ಯಾಂಪಲ್ ತಗೋತಿ ತಗೊಂಡಿದಾರಂತೆ. ಇನ್ನು ವಾಯ್ಸ್ ಸ್ಯಾಂಪಲ್ ಅಲ್ಲಿ ಏನು ನೋಡ್ಬೇಕು, ಇನ್ನ ಏನಾಗತ್ತೆ ಅಂತ.
ಒಂದಿಷ್ಟು ಅಪ್ಡೇಟ್ ಹಾ ಎಸ್ ಮತ್ತೊಂದಿಷ್ಟು ಅಪ್ಡೇಟ್ ಇದೆ.
ಹ್ಮ್
ಎಸ್ ಎನ್ ರೆಬಲ್ ಟಿವಿಯಲ್ಲಿ ಬುರುಡೆ ಗ್ಯಾಂಗ್ನ ಅತಿ ದೊಡ್ಡ ಸುದ್ದಿ ಇದು. ಧರ್ಮಸ್ಥಳ ಟು ದೆಹಲಿ ಬುರುಡೆ ಪ್ಲಾನ್ ಹೇಗಿತ್ತು ಗೊತ್ತಾ? ರೆಬಲ್ ಟಿವಿಯಲ್ಲಿ ಬುರುಡೆ ಗ್ಯಾಂಗ್ನ ಅತಿ ದೊಡ್ಡ ಸುದ್ದಿ ಇದು. Dharmasthala to Delhi Burude plan ಹೇಗಿತ್ತು ಹಾಗಾದ್ರೆ? ಬುರುಡೆಯ ಸೂತ್ರಧಾರಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಮಾಸ್ಕ್ ಮ್ಯಾನ್ ಮತ್ತು ಬುರುಡೆ ಕಥೆಯೇ ರೋಚಕ ಆಗಿದೆ ಇಲ್ಲಿ. ರೆಬಲ್ ಟಿವಿ ಬಿಚ್ಚಿಡ್ತಿದೆ ಚಿನ್ನಯ್ಯ ಗ್ಯಾಂಗ್ನ ಮುಖವಾಡ ಇಲ್ಲಿ. ಒಂದೊಂದಾಗಿ ಒಂದೊಂದಾಗಿ ಬುರುಡೆ ಬಿಸ್ತಾ ಇದೆ ಇಲ್ಲಿ ರೋಶ್ನಿ.
ಹ್ಮ್
ಯಾಕಂದ್ರೆ Delhi to Dharmasthala to Delhi, Delhi to Burude ಹೆಂಗಿತ್ತು ಅಂತಂದ್ರೆ ಇವ್ರ ಪ್ಲಾನು ನಿಜಕ್ಕೂ ಕೂಡ ಬಹಳ ರೋಚಕವಾಗಿದೆ ಈ ಪ್ಲಾನು. ಒಂದು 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 ಒಳ್ಳೆ ಸಿನಿಮಾ ತೆಗಿಬಹುದು, ಒಂದು ಒಳ್ಳೆ ಸಿನಿಮಾ ತೆಗಿಬಹುದು, ಹಾರರ್ ಸಿನಿಮಾ.
ಅಲ್ವಾ, ಒಳ್ಳೆ ಒಳ್ಳೆ ಸಿನಿಮಾ ತೆಗಿಬೋದು.
ಅದು ಕೂಡ ಮೋಸ್ಟ್ಲಿ ಸಮೀರ್ಗೆ ಎಡಿಟಿಂಗ್ ಕೊಟ್ರೆ ಏನು ಅಚ್ಚರಿ ಇಲ್ಲ.
ಹ್ಮ್ <laughs> ನಿಜ ನಿಜ, ಹಂಗೆ ಅನಿಸ್ತಾ ಇದೆ.
ಹ್ಮ್ ಒಳ್ಳೆ ಎಡಿಟಿಂಗ್ ಮಾಡ್ತಾನೆ, ಒಳ್ಳೆ ಎ I video ಮಾಡ್ತಾನೆ, ಜನರನ್ನ ಬಹಳ ಅದ್ಭುತವಾದ ಅಂದರೆ ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಸ್ಕ್ರಿಪ್ಟ್ ರೈಟ್ರು, ಒಳ್ಳೆ ಅದ್ಭುತವಾದಂಥ ಎಕ್ಸ್ಪ್ಲೈನರು, ಒಳ್ಳೆ ಆ್ಯಕ್ಟ್ರು ಕೂಡ ಆಗಬಹುದು ಮುಂದಿನ ದಿನಗಳಲ್ಲಿ, ಹೇಳೋಕ್ಕಾಗಲ್ಲ.
ಒಳ್ಳೆ ವಾಯ್ಸ್ ಕೊಡ್ತಾನೆ, ಒಳ್ಳೆ ಎ I video ಮಾಡ್ತಾನೆ. ಹ್ಮ್ ಹ್ಮ್ ಬಹುಶಃ ಹೇಳಕ್ಕಾಗ.
ಸೊ ಹಾಗಾಗಿ ನೋಡಿ, ರೆಬಲ್ ಟಿವಿಯಲ್ಲಿ ಬುರುಡೆ ಗ್ಯಾಂಗ್ನ ಅತಿ ದೊಡ್ಡ ಸುದ್ದಿ ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ಟು ದೆಹಲಿ.
ಹ್ಮ್
ದೆಹಲಿಗೆ ಈ ಬುರುಡೆಯನ್ನ ತೆಗೆದುಕೊಂಡು ಹೋಗ್ತಾರೆ. ಒಂದು ಇಡೀ ಸ್ಕ್ರಿಪ್ಟ್ ರೆಡಿ ಆಗೋದೇ ದೆಹಲಿಯಲ್ಲಿ. ಈ ಗ್ಯಾಂಗು ಪ್ಲಾನ್ ಮಾಡೋದೇ ದೆಹಲಿಯಲ್ಲಿ.
ಹ್ಮ್
ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾರ ಹೆಸರನ್ನು ಹಾಳು ಮಾಡಬೇಕು, ಯಾರ ಹೆಸರನ್ನು ಇಲ್ಲಿ ತರಬೇಕು, ಹೇಗೆ ನಡಿಬೇಕು, ಎಸ್ ಐ ಟಿ ಹೇಗೆ ರಚನೆ ಮಾಡಿಸ್ಬೇಕು, ಈ ದೂರುದಾರನಿಗೆ ಏನು ಹೇಳ್ಕೊಡ್ಬೇಕು, ದೂರುದಾರ ಎಷ್ಟು ಗಂಟೆಗೆ ಬರಬೇಕು, ದೂರುಗಾ ದೂರುದಾರ ಎಷ್ಟು ಗಂಟೆಗೆ ಹೋಗಬೇಕು, ಇದೆಲ್ಲವೂ ಕೂಡ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಆರು ತಿಂಗಳು ಕಾಲ ಸತತವಾದಂಥ ಒಂದು ಪ್ಲಾನ್, ಬಹಳ ನೀಟಾಗಿ ಒಂದು ಪ್ಲಾನ್ ಮಾಡಿಕೊಂಡು ಎಕ್ಸಿಕ್ಯೂಟಿವ್ ಮಾಡಬೇಕು.
ಹ್ಮ್.
ಪ್ಲಾನ್ ಮಾಡಿದ್ರೆ ನೋಡಿದ್ರೆ ಜನ ಹಿಂಗೆ ಶೇಕ್ ಆಗಿಬಿಡ್ಬೇಕು.